ನನ್ನ ಹೆಸ್ರು ಮಲ್ಲಮ್ಮ ರೀ. ನಿನ್ನೆ ಅಂಗನವಾಡಿಗೆ ಹೋಗಿ ಪೋಲಿಯೋ ಬಂದೀನಿ ರೀ. ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ಗಳೇ ಒಂದು ಸ್ವಲ್ಪ ಮೈ ಬೆಚ್ಚಗೈತೆ ರೀ, ಗುಳಿಗೆ ಹಾಕಿದೀವಿ ರೀ.
ಎಷ್ಟು ವರ್ಷದ ಮಗು ರೀ?
ಎರಡು ವರ್ಷದ ಮಗು ರೀ. ಆರಾಮಾಗಿತ್ತು ರೀ. ಮುಂಜಾನೆ ಎಲ್ಲ ಮಕ್ಕಂಡನ, ಊಟ ಮಾಡ್ಯಾನ, ಎಲ್ಲ ಮಾತಾಡ್ಯಾನ ರೀ. ಒಂದು ಸ್ವಲ್ಪ ಗುಳಿಗೆ ಹಾಕಿದಾಗ ಇದ್ದಕ್ಕಿದ್ದಂಗೆ ಮ್ಯಾಗಿನ ಉಸ್ರು ಮ್ಯಾಗ, ತೆಳಗಿನ ಉಸ್ರು ತೆಳಗಾಗೆ ಹೆಂಗಾನ ಮಾಡಕತ್ತಿದ್ದ. ದವ್ಕೊಂಡ್ ತಂದ್ವಿ, ಕಲಸ್ ಆಗ್ಯಾನ ನೋಡ್ರಿ.
ಹಾಂ, ಏನಾಗೈತೆ ಅಂತೀರಿ ನೀವು?
ಏನಾಗ್ಯದ ಅಂತ ತಿಳ್ಕೊಬೇಕ್ರಿ ನಾವು. ಆ ಗುಳಿಗೆ ಹಾಕಿದ ತಕ್ಷಣ ಆಯ್ತು ನೋಡ್ರಿ ಹಂಗ.
ಎಷ್ಟು ವರ್ಷದ ರೀ ಮಗು?
ಎರಡು ವರ್ಷದಿಂದ ರೀ.
ಹಾಂ, ಎಲ್ಲಿ ತೋರಿಸಿದ್ರಿ?
ತೋರ್ಸಕ್ಕೆ ಏನದ್ರಿ, ಆರಾಮ ಇದ್ದಾನ್ರಿ.
ಹಾಂ,
ಇಂಜೆಕ್ಷನ್ ಒಂದು ಮಾಡ್ಸ್ಕೊಂಬಂದಿದ್ ನೋಡ್ರಿ.
ಎಲ್ಲಿ ಎಲ್ಲಿ ಹೋಗಿದ್ರಿ?
ಇಲ್ಲಿ ರೀ ಅಂಗನವಾಡಿ ರೀ. ಅಂಗನವಾಡಿಗೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬಂದೀವಿ ರೀ. ಆರಾಮ ಅದಾನ ರೀ. ಆರಾಮ ಅದಾನ. ಮೂರು ಹಾಕಿದ್ರಲ್ಲ ಇವರು, ಹೆಂಗೆ ಹಾಕಿದ್ರು ಆರಾಮ್, ಹುಡುಗರಿಗೆ ಆರಾಮ ಇರಲ್ಲ ಅಂತ ಅನ್ಕಂತ ಬಂದೆ ರೀ. ಬಂದ ತಕ್ಷಣನ ಸ್ವಲ್ಪ ಮೈ ಬೆಚ್ಚಗಾಯ್ತು ರೀ. ಮೈ ಬೆಚ್ಚಗಂದ್ರೆ ಇಂಜೆಕ್ಷನ್ ಮಾಡಿದೀವಿ ರೀ. ಇದು ಗುಳಿಗೆ ಹಾಕಿದೆ ರೀ, ಆರಾಮ ಆಯ್ತು ರೀ.
ಇಲ್ಲಿ ಇಲ್ಲಿ ಕಿಮ್ಸಿಗೆ ಬರೋಳಗ ಸಮಸ್ಯೆ ಆಗಿತ್ತ ಮಗುಗ್ರಿ?
ದಾರ್ಯಾಗ ಬಂದೀವಿ ರೀ, ಆರಾಮ ಇದ್ದ ರೀ. ನನಗೆ ಬರೋಕಾಗಲಿಲ್ಲ. ಮನೆ ಬಾಜುನ ಹುಡುಗ ಓಡಿ ಬಂದ್ ಅಡ್ಮಿಂಟ, ಹುಡುಗಗೆ ಭಾಳ ಸೀರಿಯಸ್ ಅದ್ರಿ ಅಂದ. ಬಂದು ಟೇಬಲ್ಗೆ ಹಾಕಿದ್ರಿ, ಹೊಟ್ಟಿ ಬಡ್ಕಲಕತ್ತಿತ್ತು ರೀ. ಹೊಟ್ಟಿ ಬಡ್ಕಲಕತ್ತಿಗಳನ್ನ ಬಂದು ಸ್ವಲ್ಪ ನೋಡ್ರಿ ನೋಡ್ರಿ ಅಂತಂದ್ರೆ, ನೋ ಏನಾಗಲ್ಲಮ್ಮ ಏನಾಗಲ್ಲ ಅಂತಂದ್ರಿ. ಇಂಜೆಕ್ಷನ್ ಮಾಡಾಕತ್ತಿರಿ. ನಮ್ಮ ಬೈ ಹೊರ್ಗೆ ಹೋಗ್ರಿ ಅಂದ್ರೆ ಹೊರಗೆ ಬಂದೀವಿ ನೋಡ್ರಿ. ಏನಾಯ್ತೋ ಗೊತ್ತಿಲ್ಲ ನೋಡ್ರಿ. ಆರಾಮ ಇದ್ದಾರೆ ಬರಾಗ. ಎಷ್ಟು ಮೋಸ ಐತ್ರಿಪ್ಪ ನನ್ನ ಮೊಮ್ಮಗನಿಗೆ. ಮೊಮ್ಮಗ ರೀ, ಭಾಳ ಮೋಸ ಐತ್ರಿಪ್ಪ. ಅಷ್ಟು ಪಟ ಪಟ ಮಾಡ್ಕೊಂಡು ಹೋಗ್ಬಿಟ್ಟು. ನನ್ನ ಹೆಸ್ರು ಮಲ್ಲಮ್ಮ ರೀ. ನಿನ್ನೆ ಅಂಗನವಾಡಿಗೆ ಹೋಗಿ ಪೋಲಿಯೋ ಬಂದೀನಿ ರೀ. ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ಗಳೇ ಒಂದು ಸ್ವಲ್ಪ ಮೈ ಬೆಚ್ಚಗೈತೆ ರೀ, ಗುಳಿಗೆ ಹಾಕಿದೀವಿ ರೀ.
ಎಷ್ಟು ವರ್ಷದ ಮಗು ರೀ?
ಎರಡು ವರ್ಷದ ಮಗು ರೀ. ಆರಾಮಾಗಿತ್ತು ರೀ. ಮುಂಜಾನೆ ಎಲ್ಲ ಮಕ್ಕಂಡನ, ಊಟ ಮಾಡ್ಯಾನ, ಎಲ್ಲ ಮಾತಾಡ್ಯಾನ ರೀ. ಒಂದು ಸ್ವಲ್ಪ ಗುಳಿಗೆ ಹಾಕಿದಾಗ ಇದ್ದಕ್ಕಿದ್ದಂಗೆ ಮ್ಯಾಗಿನ ಉಸ್ರು ಮ್ಯಾಗ, ತೆಳಗಿನ ಉಸ್ರು ತೆಳಗಾಗೆ ಹೆಂಗಾನ ಮಾಡಕತ್ತಿದ್ದ. ದವ್ಕೊಂಡ್ ತಂದ್ವಿ, ಕಲಸ್ ಆಗ್ಯಾನ ನೋಡ್ರಿ.
ಹಾಂ, ಏನಾಗೈತೆ ಅಂತೀರಿ ನೀವು?
ಏನಾಗ್ಯದ ಅಂತ ತಿಳ್ಕೊಬೇಕ್ರಿ ನಾವು. ಆ ಗುಳಿಗೆ ಹಾಕಿದ ತಕ್ಷಣ ಆಯ್ತು ನೋಡ್ರಿ ಹಂಗ.
ಎಷ್ಟು ವರ್ಷದ ರೀ ಮಗು?
ಎರಡು ವರ್ಷದಿಂದ ರೀ.
ಹಾಂ, ಎಲ್ಲಿ ತೋರಿಸಿದ್ರಿ?
ತೋರ್ಸಕ್ಕೆ ಏನದ್ರಿ, ಆರಾಮ ಇದ್ದಾನ್ರಿ.
ಹಾಂ,
ಇಂಜೆಕ್ಷನ್ ಒಂದು ಮಾಡ್ಸ್ಕೊಂಬಂದಿದ್ ನೋಡ್ರಿ.
ಎಲ್ಲಿ ಎಲ್ಲಿ ಹೋಗಿದ್ರಿ?
ಇಲ್ಲಿ ರೀ ಅಂಗನವಾಡಿ ರೀ. ಅಂಗನವಾಡಿಗೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬಂದೀವಿ ರೀ. ಆರಾಮ ಅದಾನ ರೀ. ಆರಾಮ ಅದಾನ. ಮೂರು ಹಾಕಿದ್ರಲ್ಲ ಇವರು, ಹೆಂಗೆ ಹಾಕಿದ್ರು ಆರಾಮ್, ಹುಡುಗರಿಗೆ ಆರಾಮ ಇರಲ್ಲ ಅಂತ ಅನ್ಕಂತ ಬಂದೆ ರೀ. ಬಂದ ತಕ್ಷಣನ ಸ್ವಲ್ಪ ಮೈ ಬೆಚ್ಚಗಾಯ್ತು ರೀ. ಮೈ ಬೆಚ್ಚಗಂದ್ರೆ ಇಂಜೆಕ್ಷನ್ ಮಾಡಿದೀವಿ ರೀ. ಇದು ಗುಳಿಗೆ ಹಾಕಿದೆ ರೀ, ಆರಾಮ ಆಯ್ತು ರೀ.
ಇಲ್ಲಿ ಇಲ್ಲಿ ಕಿಮ್ಸಿಗೆ ಬರೋಳಗ ಸಮಸ್ಯೆ ಆಗಿತ್ತ ಮಗುಗ್ರಿ?
ದಾರ್ಯಾಗ ಬಂದೀವಿ ರೀ, ಆರಾಮ ಇದ್ದ ರೀ. ನನಗೆ ಬರೋಕಾಗಲಿಲ್ಲ. ಮನೆ ಬಾಜುನ ಹುಡುಗ ಓಡಿ ಬಂದ್ ಅಡ್ಮಿಂಟ, ಹುಡುಗಗೆ ಭಾಳ ಸೀರಿಯಸ್ ಅದ್ರಿ ಅಂದ. ಬಂದು ಟೇಬಲ್ಗೆ ಹಾಕಿದ್ರಿ, ಹೊಟ್ಟಿ ಬಡ್ಕಲಕತ್ತಿತ್ತು ರೀ. ಹೊಟ್ಟಿ ಬಡ್ಕಲಕತ್ತಿಗಳನ್ನ ಬಂದು ಸ್ವಲ್ಪ ನೋಡ್ರಿ ನೋಡ್ರಿ ಅಂತಂದ್ರೆ, ನೋ ಏನಾಗಲ್ಲಮ್ಮ ಏನಾಗಲ್ಲ ಅಂತಂದ್ರಿ. ಇಂಜೆಕ್ಷನ್ ಮಾಡಾಕತ್ತಿರಿ. ನಮ್ಮ ಬೈ ಹೊರ್ಗೆ ಹೋಗ್ರಿ ಅಂದ್ರೆ ಹೊರಗೆ ಬಂದೀವಿ ನೋಡ್ರಿ. ಏನಾಯ್ತೋ ಗೊತ್ತಿಲ್ಲ ನೋಡ್ರಿ. ಆರಾಮ ಇದ್ದಾರೆ ಬರಾಗ. ಎಷ್ಟು ಮೋಸ ಐತ್ರಿಪ್ಪ ನನ್ನ ಮೊಮ್ಮಗನಿಗೆ. ಮೊಮ್ಮಗ ರೀ, ಭಾಳ ಮೋಸ ಐತ್ರಿಪ್ಪ. ಅಷ್ಟು ಪಟ ಪಟ ಮಾಡ್ಕೊಂಡು ಹೋಗ್ಬಿಟ್ಟು.